ILKAL ಸರಕಾರಿ ಪದವಿ ಪೂರ್ವ ಕಾಲೇಜ್ ಇಳಕಲ್ ಗುರುವಂದನ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಿರಿಯ ಪತ್ರಕರ್ತರು ಹಾಗೂ ಇಳಕಲ್ ನಗರ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ದಿನಾಂಕ 5/9/2025 ಶಿಕ್ಷಕರ ದಿನಾಚರಣೆಯಂದು ಅವತ್ತಿನ ದಿನ ನಾವೆಲ್ಲ ಹಳೆ ಗೆಳೆಯರು ಕೂಡಿಕೊಂಡು ಗುರುವಂದನ ಕಾರ್ಯಕ್ರಮ ಮಾಡಿಕೊಂಡು, ತದನಂತರ ಅವತ್ತಿನ ದಿನ ಎಲ್ಲರೂ ನಮ್ಮ ಫ್ರೆಂಡ್ಸು ಎಲ್ಲ ಗೆಳೆಯರು ಈಗಾಗಲೇ ವಾಪಸ್ ಅಬ್ರಾಡಲ್ಲಿ ಇರೋರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಈ ಕಾರ್ಯಕ್ರಮ ಸಲುವಾಗಿ ಬರ್ತಾ ಇದ್ದಾರೆ. ಇದೊಂದು ಹೆಜ್ಜೆ ಎದಕ್ಕೆ ಇಡ್ತಾ ಇದೀವಿ ಅಂತಂದರೆ, ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಏನಿದೆ ಇದು ಶ್ರೀಮಾನ್ ನಾಗಪ್ಪನವರು ಸಪ್ಪುರದವರು ದಾನ ಮಾಡಿದಂಥ ಜಾಗ. ಆಮೇಲೆ ಆ ಬಿಲ್ಡಿಂಗ್ ಏನದ ಬಹಳ ಈ ಇನ್ನೊಂದು 4ರಿಂದ 5 ವರ್ಷ ಆದರೆ 100 ಇಯರ್ಸ್ ಏನೋ ಆಗುತ್ತಂತೆ. 100 ಇಯರ್ಸ್ ಆ ಕಾರ್ಯಕ್ರಮಕ್ಕೆ ಆ ಬಿಲ್ಡಿಂಗ್ ಉಳಿಸ್ಕೋಬೇಕು, ಆಮೇಲೆ ಆ ಬಿಲ್ಡಿಂಗ್ ಸುಧಾರಣೆ ಮಾಡ್ಬೇಕಂತಂದು ಈ ಹೆಜ್ಜೆ ಇಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಇಳಕಲ್ ಪತ್ರಿಕಾ ಬಳಗದವರು ಹಾಗೂ ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ಗೂಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸ್ತಾ ಎರಡು ಮಾತು ಮುಗಿಸ್ತೇನೆ ನಾವು.
ಸರಕಾರಿ ಪದವಿ ಪೂರ್ವ ಕಾಲೇಜ್ ಇಳಕಲ್ ನಮ್ಮ ಇಳಕಲ್ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ, ಇನ್ನೇನು ಶತಮಾನ ಕಾಣ್ತಕ್ಕಂಥ ಶಾಲೆ. ಸುಮಾರು ವಿದ್ಯಾರ್ಥಿಗಳು ಆ ಶಾಲೆಯಿಂದ ಕಲಿತು ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಅಂತಹ ವಿದ್ಯಾಸಂಸ್ಥೆಯಲ್ಲಿ ಕಲಿತಂಥ ನಾವೆಲ್ಲ ಸ್ನೇಹಿತರು ಇಲ್ಲಿ ಇವತ್ತು ಸೇರಿದ್ದೀವಿ. 1994 ಮತ್ತು 95ನೇ ಸಾಲಿನಲ್ಲಿ ನಾವು ಅಲ್ಲಿ SSLC ಅಂದರೆ 10ನೇ ತರಗತಿ ಮುಗಿಸಿದ್ದೀವಿ. ಸೊ ಇವತ್ತಿಗೆ ಹೆಚ್ಚು ಕಡಿಮೆ 30 ವರ್ಷ ಆಯಿತು ಆ ಶಾಲೆಯಿಂದ ನಾವೆಲ್ಲ ಕಲಿತು ಹೊರಗೆ ಬಂದಿದ್ದೀವಿ. ನಾವೆಲ್ಲರೂ ಸಹ ನಮ್ಮ ಜೀವನವನ್ನು ಬಹಳ ಯಶಸ್ವಿಯಾಗಿ ಇವತ್ತು ಮುನ್ನಡೆಸ್ತಾ ಇದ್ದೀವಿ ಅಂತಂದರೆ ಆ ವಿದ್ಯಾಸಂಸ್ಥೆ ಕಾರಣ ಮತ್ತು ಆ ವಿದ್ಯಾಸಂಸ್ಥೆಯಲ್ಲಿ ಕಲಿಸಿರ್ತಕ್ಕಂತಹ ಅನೇಕ ನಮ್ಮ ಶಿಕ್ಷಕರು ಕಾರಣ. ಸೊ ಶಿಕ್ಷಕರು ನಮಗೆಲ್ಲ ದಾರಿದೀಪರಾಗಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಸೊ ನಮ್ಮ ಆಚಾರ್ಯರಾಗಿರ್ತಕ್ಕಂತಹ, ಗುರುಗಳಾಗಿರ್ತಕ್ಕಂತಹ ಅವರ ಋಣವನ್ನು ತೀರಿಸಲಿಕ್ಕೆ ಅವರ ಕಿಂಚಿತ್ತು ಒಂದಿಷ್ಟು ಏನು ನಾವು ಗುರು ಕಾಣಿಕೆಯನ್ನು ನೀಡುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. 5/9/2025 ಅಂದರೆ ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ ದಿನದಂದೇ ನಾವು ಆ ಶಾಲೆಯಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇಳಕಲ್ ಅಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಸ್ನೇಹಿತರು ಸುಮಾರು ನಾವು ಕಲಿಯುವಾಗ A, B, C, D, E, F 6 ತರಗತಿಗಳು ಒಟ್ಟಾಗಿ ನಡೀತಾ ಇದ್ವು. ಅದು 8, 9, 10 ಅಂದರೆ ಒಮ್ಮೆ ಆ ಶಾಲೆಯಲ್ಲಿ 18 ತರಗತಿಗಳು ಏಕಕಾಲಕ್ಕೆ ನಡೀತಾ ಇರತಕ್ಕಂಥದ್ದು. ಆ ರೀತಿ ಕಲ್ತಂತ ನಾವುಗಳು ಇವತ್ತೆಲ್ಲ 6 ತರಗತಿಗಳು ಒಟ್ಟಾಗಿ ಸೇರ್ತಾ ಇದ್ದೀವಿ. ಸುಮಾರು 250 ಸಂಖ್ಯೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಾವೆಲ್ಲ ಅಲ್ಲಿ ಕಲಿತಾ ಇದ್ವಿ. ಹೆಚ್ಚು ಕಡಿಮೆ 200ಕ್ಕೂ ಸಮೀಪ ನಾವು ವಿದ್ಯಾರ್ಥಿಗಳು ಮತ್ತೆ 30 ವರ್ಷದ ನಂತರ ಸೇರ್ತಾ ಇದ್ದೀವಿ. ನಮಗೆ ಕಲಿಸಿರ್ತಕ್ಕಂಥ ಎಲ್ಲಾ ಗುರುಗಳು ಸಹ ಬರ್ತಾ ಇದ್ದಾರೆ. ಅವರೆಲ್ಲ ಬೇರೆ ಬೇರೆ ನಗರಗಳಲ್ಲಿ ಇವತ್ತು ವಾಸವಾಗಿದ್ದಾರೆ. ಎಲ್ಲರೂ ನಿವೃತ್ತರಾಗಿದ್ದಾರೆ. ನಿವೃತ್ತರಾಗಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ನಮ್ಮ ಕರೆಗೆ ಹೋಗೊಟ್ಟು ಅವರು ಬರ್ತಾ ಇದ್ದಾರೆ. ನಾವು ಬಹಳ ಸಂತೋಷದಿಂದ ಅವರನ್ನ ಇಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಸೊ ಈ ಕಾರಣಕ್ಕೆ ಎಲ್ಲ ವಿದ್ಯಾರ್ಥಿಗಳು, ಬಹುಶಃ ಕೆಲವು ವಿದ್ಯಾರ್ಥಿಗಳಿಗೆ ವಿಷಯ ಅಲ್ಲಿ ಏನೋ ಸಂಪರ್ಕದ ಕೊರತೆ ಆಗಿದ್ರು ಸಹ ಈ ಒಂದು ಏನು ಮಾಧ್ಯಮದ ಮುಖಾಂತರವಾದರೂ ತಿಳಿದ ಮೇಲೆ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬನ್ನಿ. ಎಲ್ಲ ನಮ್ಮ ಗುರು ಹಿರಿಯರು ಸಹ ಬರಬೇಕು, ಪತ್ರಿಕಾ ಮಿತ್ರರು ಸಹ ಆ ದಿನ ಬರಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ನಮ್ಮ ಶಾಲೆ ಸುಮಾರು 1948ರಲ್ಲಿ ಆ ಕಟ್ಟಡವನ್ನ ಕಟ್ಟಿದ್ದಾರೆ. ಈಗಿರ್ತಕ್ಕಂಥ ಕಟ್ಟಡದಲ್ಲಿಯೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇ ಕಟ್ಟಡ ಬಹಳ ಒಳ್ಳೆ ಕಟ್ಟಡ ಇದೆ. ಇನ್ನೇನು ಸ್ವಲ್ಪ ದುರಸ್ತಿ ಇದೆ, ಆ ದುರಸ್ತಿ ಕಾರ್ಯವು ನಡಿಬೇಕು. ಮತ್ತು ಅನೇಕ ದಾನಿಗಳು ಅಲ್ಲಿ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ಅದಕ್ಕೆ ಅನೇಕ ಕೆಲಸಗಳು ಆಗಬೇಕಿದೆ. ಉದಾಹರಣೆಗೆ ಆ ಶಾಲಾ ಕಾಂಪೌಂಡ್ ಆಗಿರ್ಬೋದು, ಶೌಚಾಲಯಗಳ ವ್ಯವಸ್ಥೆ ಆಗಿರ್ಬೋದು, ಮೈದಾನ ಆಗಿರ್ಬೋದು, ಮತ್ತೆ ಇನ್ನೊಂದಿಷ್ಟು ಮೂಲಭೂತ ಸೌಕರ್ಯಗಳು ಆಗಬೇಕಿದೆ. ಈ ನಿಟ್ಟಿನಲ್ಲಿಯೂ ಸಹ ನಾವು 94, 95ನೇ ಸಾಲಿನ ವಿದ್ಯಾರ್ಥಿಗಳು ಸಹ ತಮ್ಮ ಜೊತೆಗೆ ಇರ್ತೀವಿ, ಹಳೆ ವಿದ್ಯಾರ್ಥಿಗಳ ಸಂಘದ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾವೆಲ್ಲ ಸ್ನೇಹಿತರು ಆ ಶಾಲೆ ಏಳಿಗೆಯನ್ನ ಬಯಸ್ತಾ ಇದ್ದೀವಿ. ಸೊ ತಾವೆಲ್ಲ ವರದಿಗಾರರು ಮತ್ತು ಪತ್ರಿಕಾ ಮಿತ್ರರು ಸಹ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತೆಲ್ಲ ನಗರದ ಗಣ್ಯಮಾನ್ಯರಿಗೂ ಸಹ ಆಹ್ವಾನವನ್ನ ಈ ಮುಖಾಂತರ ನಾವು ನೀಡ್ತಾ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾವು ತಾವೆಲ್ಲ ಹಾರೈಸ್ರಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೀವಿ.